ಭಗವದ್ಗೀತೆಯ ಪ್ರಥಮ ಅಧ್ಯಾಯದ 6ನೇ ಶ್ಲೋಕ. ಯುಧಾಮನ್ಯುಶ್ಚ ವಿಕ್ರಾಂತ ಉತ್ತಮೌಜಾಶ್ಚ ವೀರ್ಯವಾನ್ ಸೌಭದ್ರೋ ದ್ರೌಪದೇಯಾಶ್ಚ ಸರ್ವ ಏವ ಮಹಾರಥಾಃ. ಈ ಶ್ಲೋಕದಲ್ಲಿ ದುರ್ಯೋಧನ ಇನ್ನೂ ಕೆಲವು ಪಾಂಡವ ಪಕ್ಷದಲ್ಲಿರುವಂತಹ ಪ್ರಮುಖರ ಹೆಸರುಗಳನ್ನು ದ್ರೋಣಾಚಾರ್ಯರ ಮುಂದೆ ಸೂಚಿಸ್ತಾ ಇದ್ದಾನೆ. ಯಾರೆಲ್ಲ ಇದ್ದಾರೆ ಉಳಿದಂಥವರು ವೀರರುಗಳು ಇನ್ನು ಪಾಂಡವ ಪಕ್ಷದಲ್ಲಿ ಅಂದ್ರೆ ಯುಧಾಮನ್ಯು, ಅದೇ ರೀತಿಯಾಗಿ ಉತ್ತಮೌಜಸ್ ಮತ್ತು ಸೌಭದ್ರೇಯನಾದಂತಹ ಅಭಿಮನ್ಯು ಹಾಗೂ ದ್ರೌಪದಿಯ ಮಕ್ಕಳು. ಹೀಗೆ ಅನೇಕ ಯೋಧರು ಇನ್ನೂ ಕೂಡ ಪಾಂಡವ ಪಕ್ಷದಲ್ಲಿದ್ದಾರೆ ಮತ್ತು ಇವರೆಲ್ಲರೂ ಕೂಡ ಮಹಾರಥರು ಅಂತ ದುರ್ಯೋಧನ ದ್ರೋಣಾಚಾರ್ಯರ ಬಳಿಯಲ್ಲಿ ಹೇಳ್ತಾ ಇರುವಂತದ್ದು ಈ ಶ್ಲೋಕದ ಭಾವಾರ್ಥ. ದುರ್ಯೋಧನ ದ್ರೋಣಾಚಾರ್ಯರ ಹತ್ರ ಯುಧಾಮನ್ಯು ಮತ್ತು ಉತ್ತಮೌಜಸ್ ಎನ್ನುವಂತಹ ಇಬ್ರು ವೀರರ ಹೆಸರನ್ನು ಹೇಳಿದ್ದಾನೆ, ಪಾಂಡವ ಪಕ್ಷದಲ್ಲಿ ಇರುವಂತವರು. ಈ ಯುಧಾಮನ್ಯು ಮತ್ತು ಉತ್ತಮೌಜಸ್ ಈ ಇಬ್ಬರೂ ಕೂಡ ದ್ರೌಪದಿಯ ಸಹೋದರರು, ಪಾಂಚಾಲ ದೇಶದ ರಾಜಕುಮಾರರು. ಈ ನಿಟ್ಟಿನಲ್ಲಿ ನಾವು ನೋಡುವಾಗ ಪಾಂಚಾಲ ದೇಶದ ಮೂವರು ರಾಜಕುಮಾರರು ಪಾಂಡವ ಪಕ್ಷದಲ್ಲಿ ಇದ್ದಾರೆ. ಯಾರೆಲ್ಲ ಅಂದ್ರೆ ದೃಷ್ಟದ್ಯುಮ್ನ, ಉತ್ತಮೌಜಸ್ ಹಾಗೂ ಯುಧಾಮನ್ಯು, ಈ ಮೂವರು ಸಹೋದರರು. ಅಲ್ಲದೆ ಇವರ ತಂದೆಯಾದಂತಹ ದ್ರುಪದ. ಈ ರೀತಿಯಾಗಿ ಈ ನಾಲ್ಕೂ ಜನ ಯೋಧರು ಬಂದು ಪಾಂಡವ ಪಕ್ಷಕ್ಕೆ ತಾವು ಸೇರಿಕೊಂಡಿದ್ದಾರೆ. ಇನ್ನೊಬ್ಬನ ಹೆಸರನ್ನು ದುರ್ಯೋಧನ ಸೂಚಿಸ್ತಾ ಇರುವಂತದ್ದು ಶ್ರೀಕೃಷ್ಣನ ತಂಗಿಯಾದ ಸುಭದ್ರೆಯಲ್ಲಿ ಅರ್ಜುನನಿಗೆ ಹುಟ್ಟಿದಂತಹ ಮಗು ಅವನು ಅಭಿಮನ್ಯು. ಆ ಅಭಿಮನ್ಯುವನ್ನು ಇಲ್ಲಿ ಹೇಳ್ತಾ ಇದ್ದಾನೆ ದುರ್ಯೋಧನ. ಅಭಿಮನ್ಯು ಎಂತವನು ಅಂತ ಹೇಳಿದ್ರೆ 16 ವರ್ಷದ ಹುಡುಗ, ಮಹಾಪರಾಕ್ರಮಿ ಅಭಿಮನ್ಯು. ತಾನು ಏಕಾಂಗಿಯಾಗಿ ಚಕ್ರವ್ಯೂಹದೊಳಗೆ ನುಗ್ಗಿ ತಾನು ಅವಿರತವಾಗಿ ಹೋರಾಡಿ ಅಲ್ಲಿ ಆ ಯುದ್ಧದಲ್ಲಿ ವೀರ ಮರಣವನ್ನಪ್ಪಿದವನು ಅಭಿಮನ್ಯು. ಅಭಿಮನ್ಯುವಿಗೆ ದ್ರೌಪದಿಯ ಮೇಲೆ ಬಹಳ ಪ್ರೀತಿ. ಅಭಿಮನ್ಯುವಿನ ಮುಖದಿಂದ ವೇದವ್ಯಾಸರು ಮಾತನ್ನು ಹೊರಡಿಸ್ತಾರೆ ಮಹಾಭಾರತದಲ್ಲಿ ನಾವು ನೋಡ್ಬೋದು. ಅಭಿಮನ್ಯು ಹೇಳುವಂಥದ್ದು, ದ್ರೌಪದಿ ಇವನ ದೊಡ್ಡಮ್ಮ, ಆತ ಹೇಳುವುದು, ನಾನು ದ್ರೌಪದಿಯ ಕಣ್ಣಿನ ಕಾಡಿಗೆ ನಾನು ಯಾವಾಗ ದ್ರೌಪದಿ ದೇವಿ ಅಳ್ತಾಳೋ, ಅವಳ ಕಣ್ಣಿಂದ ಯಾವಾಗ ನೀರು ಬರ್ತದೋ ಆವಾಗ ನನ್ನ ಅಸ್ತಿತ್ವವೇ ಕರಗಿ ನೀರಾಗಿ ಹೋಗ್ತದೆ. ಹಾಗಾಗಿ ನನ್ನ ದೊಡ್ಡಮ್ಮನಿಗೆ ದ್ರೌಪದಿ ದೇವಿಗೆ ನ್ಯಾಯ ಒದಗಿಸ್ಲಿಕ್ಕಾಗಿ ನಾನು ನಿರಂತರ ಹೋರಾಡ್ತೇನೆ ಅಂತ ಹೇಳ್ತಲೇ ಚಕ್ರವ್ಯೂಹಕ್ಕೆ ನುಗ್ಗಿದವನು ಈ ಅಭಿಮನ್ಯು. ಇವನನ್ನು ದುರ್ಯೋಧನ ಸೂಚಿಸ್ತಾನೆ. ಆ ನಂತರ ಇನ್ನು ಹೇಳಿದ ದ್ರೌಪದೇಯಾಶ್ಚ ಅಂದ್ರೆ ದ್ರೌಪದಿಗೆ ಪಂಚ ಪಾಂಡವರಿಂದ 5 ಜನ ಮಕ್ಕಳಾಗಿರ್ತಾರೆ. ಮೊದಲನೇದಾಗಿ ಧರ್ಮರಾಯನಿಂದ ಹುಟ್ಟಿದವನು ಪ್ರತಿವಿಂಧ್ಯ, ಭೀಮಸೇನನಿಂದ ಜನಿಸಿದವನು ಸುತಸೋಮ, ಮೂರನೆಯ ಅರ್ಜುನನಿಂದ ಜನಿಸಿದವನು ಶ್ರುತಕೀರ್ತಿ, ನಕುಲನಿಂದ ಶ್ರುತವರ್ಮ ಹಾಗೂ ಸಹದೇವನಿಂದ ಶತಾನೀಕ. ಈ ರೀತಿಯಾಗಿ 5 ಮಕ್ಕಳು, ಇವರೆಲ್ಲ ದ್ರೌಪದೇಯರು. ಇವರೆಲ್ಲರನ್ನೂ ನೋಡಿದಂತಹ ದುರ್ಯೋಧನ ಇವರಿಷ್ಟು ಜನ ಯೋಧರಿದ್ದಾರೆ ಪಾಂಡವ ಪಕ್ಷದಲ್ಲಿ, ಎಲ್ಲರೂ ಮಹಾರಥರು ಅಂತ ಹೇಳ್ತಾನೆ. ಈ ಮಹಾರಥ ಅಂತ ಹೇಳುವಂಥದ್ದಕ್ಕೆ ಮಹಾಭಾರತ ನಮಗೆ ಸವಿವರವಾದಂತಹ ವಿವರಣೆಯನ್ನು ಕೊಡ್ತದೆ. ಯಾರನ್ನು ಮಹಾರಥರು, ಅತಿರಥರು, ಸಮರಥರು ಅಂತ ಕರೀತಾರೆ ಅಂತ. ಯಾವನೇ ಒಬ್ಬ ಯೋಧ ತಾನು ಪದಾತಿಗಳಾದಂತಹ 10,000 ಜನರೊಡನೆ ತಾನು ಏಕಕಾಲದಲ್ಲಿ ಹೋರಾಡ್ಲಿಕ್ಕೆ ಸಮರ್ಥನಾಗಿದ್ರೆ, ಅಂದ್ರೆ ಕಾಲಾಳುಗಳ ಜೊತೆಯಲ್ಲಿ, ಅಂಥವನನ್ನು ಮಹಾರಥರು ಅಂತ ಕರೀತಾರೆ.
ಏಕಕಾಲದಲ್ಲಿ ಅನೇಕ ಮಹಾರಥರ ಜೊತೆಗೆ ಹೋರಾಡ್ಲಿಕ್ಕೆ ಒಬ್ಬ ಸಮರ್ಥನಾಗಿದ್ದಾನೆ ಅಂತಾದ್ರೆ ಅವನನ್ನು ಸಮರಥಃ ಅಂತ ಕರೀತಾರೆ, ಸಮರಥ ಅಂತ. ಹೀಗೆ ಅನೇಕ ಸಮರಥರ ಜೊತೆಯಲ್ಲಿ ಒಬ್ಬ ಏಕಕಾಲದಲ್ಲಿ ತಾನು ಹೋರಾಡ್ಲಿಕ್ಕೆ ಸಮರ್ಥನಾಗಿದ್ದಾನೆ ಅಂತ ಆದ್ರೆ ಅಂತವನನ್ನು ಅತಿರಥ ಅಂತ ಕರೀತಾರೆ. ಹೀಗೆಲ್ಲ ವಿವರಣೆಯನ್ನು ಮಹಾಭಾರತ ನಮಗೆ ಕೊಡುತ್ತದೆ. ಒಟ್ಟಾರೆಯಾಗಿ ದುರ್ಯೋಧನ ಈ ಮೂರೂ ಶ್ಲೋಕಗಳಲ್ಲಿ, 4ನೆಯದ್ದು, 5 ಹಾಗೂ 6, ಈ ಮೂರೂ ಶ್ಲೋಕಗಳಲ್ಲಿ ಪಾಂಡವ ಪಕ್ಷದಲ್ಲಿದ್ದಂತಹ 18 ಮಂದಿ ಯೋಧರ ಹೆಸರನ್ನು ತಾನು ಉಲ್ಲೇಖಿಸಿದ್ದಾನೆ. ಈ ದೃಷ್ಟದ್ಯುಮ್ನನನ್ನು ಸೇರಿಸಿ 18 ಆಯಿತು. ಈ 18 ಅಂತ ಹೇಳುವಂಥದ್ದು ಮಹಾಭಾರತದ ಸಂಖ್ಯೆ. ಯಾವ ರೀತಿಯಾಗಿ 7 ರಾಮಾಯಣದ ಸಂಖ್ಯೆಯಾಗಿದೆಯೋ ಮಹಾಭಾರತದ ಸಂಖ್ಯೆ 18. ಯಾಕೆ ಅಂದ್ರೆ ಮಹಾಭಾರತದಲ್ಲಿ ಇರುವಂತಹ ಪರ್ವಗಳು 18, ಮಹಾಭಾರತ ಯುದ್ಧ ನಡೆದದ್ದು 18 ದಿನ, ಭಗವದ್ಗೀತೆಯಲ್ಲಿ ಇರುವಂತಹ ಅಧ್ಯಾಯಗಳು 18, ಪಾಂಡವ ಹಾಗೂ ಕೌರವ ಪಕ್ಷ ಈ ಎರಡೂ ಪಕ್ಷಗಳಲ್ಲಿ ಇದ್ದಂತಹ ಅಕ್ಷೋಹಿಣಿ ಸೈನ್ಯ 18, ಈ ಕೌರವ ಪಕ್ಷದಲ್ಲಿ 11 ಆದ್ರೆ ಪಾಂಡವ ಪಕ್ಷದಲ್ಲಿ 7. ಹೀಗೆ ಈ ಯುದ್ಧ ಮಾಡಿದಂತಹ ಸೈನ್ಯಗಳು 18 ಅಲ್ಲದೆ ಪಾಂಡವರ ಪಕ್ಷದಲ್ಲಿ ಪಾಂಡವರಲ್ಲದೆ ಇದ್ದಂತಹ ಯೋಧ ಪ್ರಮುಖರ ಸಂಖ್ಯೆಯೂ ಕೂಡ 18. ಇದು ಎಲ್ಲವನ್ನೂ ಆಲೋಚನೆ ಮಾಡಿ ಸಮಗ್ರವಾಗಿ ಚಿಂತನೆ ಮಾಡಿ ತನ್ನೊಳಗಿನ ವಿಷಾದವನ್ನು ಹೊರಗೆ ಹಾಕ್ತಾ ದುರ್ಯೋಧನ ಎಲ್ಲರ ಹೆಸರುಗಳನ್ನು ಕೂಡ ದ್ರೋಣಾಚಾರ್ಯರ ಮುಂದೆ ಉಲ್ಲೇಖಿಸ್ತಾನೆ. ಇದು ಈ 6ನೇ ಶ್ಲೋಕದ ಸಾರಾಂಶ. ಶುಭವಾಗ್ಲಿ. ಶ್ರೀ ಕೃಷ್ಣಾರ್ಪಣಮಸ್ತು.